ಸಿಕ್ಕಾಪಟ್ಟೆ ಚೆನ್ನಾಗಿದೆ. ನಾನು ಈಗಲೂ ಅದನ್ನೇ ಹೇಳ್ದೆ. ಅಂದ್ರೆ ನಾನು ಅಲ್ಲಿ ಹೇಳ್ದೆ, ಇದು ಗೊತ್ತಿಲ್ಲ, ತಿರ್ಗಾ ನೀವು ತಪ್ಪು ಅಂತಿರೋ, ವೈರಲ್ ಅನ್ಕೋತಿರೋ. ನಾನು ಈ ಪೆಪ್ಸಿ ಅಂತ ಸುಳ್ಳು ಹೇಳಲ್ಲ, ಮುಕ್ಕಾಲಲ್ಲಿ ಹೋಗ್ಬಿಡ್ತೀನಿ ಅಂತ ನನ್ಗೆ ಏನಾರು ಹಂಗ ಅನ್ಸಿದ್ರೆ.
ಅದೇ
ಯಾಕಂದ್ರೆ ನಾನು ಹೇಳ್ತೀನಿ, ಅವ್ರು ಫಸ್ಟ್ ಫೋನ್ ಮಾಡಿದ್ರು, ಮಗ ನೀನು ಪೆಪ್ಸಿ ಕಾಕ್ ಕೊಡ್ತೀಯ ಅಂದ್ಬಿಟ್ಟು, ಟಿಕೆಟ್ ಫ್ರೀ ಅಂದ್ಬಿಟ್ಟು, ನಂಗೆ ಸುಳ್ಳೆಲ್ಲ ಹೇಳು ಅಂತ ಹೇಳ್ಬಾರ್ದು ಅಂತ ಹೇಳ್ಬಿಟ್ಟು ನಾನು ಯಾವಾಗ್ಲೂ ಬರೋದು. ಸೂರ್ಯಂಗೂ ಬೆಳಗ್ಗೆ ಹೇಳಿದೆ, ಪುನಃ ಚೆನ್ನಾಗಿಲ್ಲ ಅಂದ್ರೆ ನಾನು ನಾನು ಹೋಗಿರ್ತೀನಿ, ಆಮೇಲೆ ನೀನ್ ಬೈಕಬಾರದು ಅಂತ. ಸತ್ಯವಾಗ್ಲೂ ಚೆನ್ನಾಗಿದೆ. ಬೇಕಾದ್ರೆ ನೀವು ಹೇಳೋದು ನೋಡಿ ನೋಡಿ ತಿರ್ಗಾ ಸುಳ್ಳು ಹೇಳ್ತಾನೆ ಅನ್ಸ್ಬೋದು. ಥಿಯೇಟರ್ ಬಂದು ಸಿನಿಮಾ ನೋಡಿ ಚೆನ್ನಾಗಿಲ್ಲ ಅಂದ್ರೆ ನನ್ನ ಪರ್ಸನಲ್ ಇದಕ್ಕೆ ಕಮೆಂಟ್ ಹಾಕಿ, ನನಗೆ ಡಿ ಎಂ ಮಾಡಿ, ಏನೇ ಹೆಂಗ್ ಸುಳ್ಳು ಹೇಳಿದೆ ಅಂತ. ಅಷ್ಟು ಚೆನ್ನಾಗಿದೆ. ನೀವು ನೋಡಿದ್ದೀರಾ, ನಿಮ್ಗೆ ಅನ್ಸಿರುತ್ತೆ. ಒಂದು ಕಡೆ ಒಂದು ಶಾರ್ಟ್ ಅಲ್ಲಿ ಕನೆಕ್ಟಿವಿಟಿ ಮಿಸ್ ಆಗಿಲ್ಲ. ಆಮೇಲೆ ಆ ಸ್ಕ್ರೀನ್ ಪ್ಲೇ ಬ್ಯೂಟಿಫುಲ್. ಎಲ್ಲೂ ಸಿನಿಮ್ಯಾಟಿಕ್ ಹಂಗ್ ನಡೆದೋಗುತ್ತೆ ಬಿಡು, ಹಂಗೇನೋ ಸಂಭಾಳಿಸ್ಬೋದು, ಅದ್ ಗೊತ್ತಾಗಲ್ಲ, ಯಾಮಾರ್ಸ್ಬೋದು, ಎಲ್ಲೂ ಇಲ್ಲ. Because ಮಾಮೂಲಿ ಅವ್ರಿಗಾರು ಒಂಚೂರು ಗೊತ್ತಾಗಲ್ಲ, ನಮ್ಗೆ ಎಲ್ಲೂ ಗೊತ್ತಾಗುತ್ತೆ. ಸತ್ಯವಾಗ್ಲೂ ರಾಘು ಸರ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನನ್ ನಾನು ಓಪನ್ ಆಗಿ ನಿಜವಾಗ್ಲೂ ಸತ್ಯ ಹೇಳ್ತಾ ಇದೀನಿ. ಚೆನ್ನಾಗಿಲ್ಲ ಅಂದ್ರೆ ತಿರ್ಗಾ ಎಷ್ಟೊಂದು ಬೈಸಿದ್ರೆ ನೀವು ಕಮೆಂಟ್ ಅಲ್ಲಿ.
ಸರ್, ನಿಮ್ಮ ಅಕ್ಕಪಕ್ಕ ಇಬ್ರು ಇದ್ದಾರೆ, ಆಕ್ಟಿಂಗ್ ಹೇಗಿದೆ?
ಇಬ್ರು ಅದ್ಭುತವಾಗಿ ಮಾಡಿದ್ದಾರೆ. ಅದು ನಮ್ಮ ಹುಡುಗನೇ ಜಯಸೂರ್ಯ. ಅದಕ್ಕೆ ಸಾಗರ್ ಸರ್ ಸಿಕ್ಕು. ನಾನು ಹೇಳ್ದೆ, ಸರ್ ಪ್ರಾಪರ್ ಆಗಿ ಎಲ್ಲ ಕಲ್ತ್ಕೊಂಡು ಫೈಟ್ ಗೀಟು ಏನ್ ಬೇಕೆಲ್ಲ ಕಲ್ತ್ ಬಂದಿದ್ದೀರಿ. ನಾನ್ ಬಂದಾಗ ಏನು ಕಲ್ತಿರ್ಲಿಲ್ಲ, ಈಗ್ಲೂ ಆಕ್ಚುಲಿ ಕಲ್ತಿಲ್ಲ, ಸಿನಿಮಾನೇ ಕಲ್ಸಿದ್ದು. ಬಟ್ ಇವ್ರು ಕಲ್ತ್ಕೊಂಡ್ ಕಲ್ತ್ಕೊಂಡ್ ಬಂದ್ ಮಾಡ್ತಿದ್ದಾರೆ, ಮಾಡಿದ್ದಾರೆ. ಆ, ನೀವು ನೋಡಿದ್ರ ಅನ್ಸುತ್ತೆ, ನಿಮ್ಗೂ ಅನ್ಸ್ತಲ್ಲ ಚೆನ್ನಾಗಿದೆ ಅಂತ. ಒಂದೇ ಒಂದ್ ಶಾಟ್ ಎಲ್ಲೂ ಒಂದ್ ಕನೆಕ್ಟಿವಿಟಿ ಮಿಸ್ ಆಗಲ್ಲ. ಎಂಡ್ ಟು ಸ್ಟಾರ್ಟ್ ಟು end ಕೂರ್ಸುತ್ತೆ cinema. Climax ಅದ್ಭುತ. ಆ ಕ್ಲೈಮ್ಯಾಕ್ಸ್ ಅಲ್ಲಿ ಕಣ್ಣಲ್ಲಿ ನೀರ್ ಬಂದ್ಬಿಡುತ್ತೆ. ನಾನು ರಿವೀಲ್ ಮಾಡಿದ್ರೆ ಅದು ತಿರ್ಗಾ ಬೇರೆ ನೋಡೋದು ತೊಂದ್ರೆ ಆಗುತ್ತೆ. ನಿಜವಾಗ್ಲೂ ಚೆನ್ನಾಗಿದೆ. ಚೆನ್ನಾಗಿಲ್ಲ ಅಂದ್ರೆ ಬೇಕಾದ್ರೆ ಪರವಾಗಿ ನನಗೆ ಕೆಟ್ಟ ಕಮೆಂಟ್ ಆಗಿ ಬೈರಿ. ಸಿನಿಮಾ ಚೆನ್ನಾಗಿದೆ, ನೋಡಿ.
ಸರ್, ಆಡಿಯನ್ಸ್ ಆಡಿಯನ್ಸ್ ಹೊಸದಾಗಿ ನೋಡೋಂತ ಆಡಿಯನ್ಸ್.
ಹಾ? ಅದೇ ನಾನು ಹೇಳ್ದೆ, ನಿಮ್ಗೆ ಒಂದೊಂದು ಶಾರ್ಟ್ ಅಲ್ಲೂ ಅದು ಆ- ಆ- ಅದು ವಾ- ವಾ ಅಂತ ಅನ್ಕೊಂಡು ಹೋಗ್ತದೆ. ಹೆಂಗ್ ಕನೆಕ್ಟ್ ಆಯ್ತು, ಹೌದಲ್ಲ, ಹಿಂಗ್ ಸಿಗ್ತಾ ಕರೆಕ್ಟ್ ಅಲ್ವಾ, ಇದು ಹಿಂಗಾಗುತ್ತಲ್ವಾ?
ಲೋಗೋ ಡೌನ್.
ರಿಯಲ್ ಲೈಫ್ ಅಲ್ಲಿ ನಾವು ತುಂಬಾ ಅನುಭವಿಸಿದ್ದೀವಿ ಅವೆಲ್ಲ. ತುಂಬಾ ನನ್ನ ಪರ್ಸನಲ್ ಲೈಫ್ ಇದು ಆ, ಹತ್ರ ಇದೆ. ನಮ್ದು ಏನೇನೋ ಬದುಕಲ್ಲಿ ನಡೆದಿದ್ದ ಘಟನೆ ಇದೆ. ಹೌದು, ಹಿಂಗೆ ಅಲ್ವಾ, ಹಿಂಗೆ ಅಲ್ವಾ, ಹಂಗೆ ಲಾಕ್ ಆದ್ವಿ ಅಲ್ವಾ ಅಂತ ಅದನ್ನ ಅಷ್ಟು ನೀಟಾಗಿ ಮಾಡಿದ್ದಾರೆ ಸ್ಕ್ರೀನ್ ಪ್ಲೇ ರಾಘು ಸರ್. ಹುಡುಗರು ಚೆನ್ನಾಗಿ ಮಾಡಿದ್ದಾರೆ. ಪ್ಲೀಸ್ ಇವ್ರನ್ನ ಹರಿಸಿ ಬೆಳೆಸಿ.